ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ಬೆಳಗ್ಗೆ 5 ಗಂಟೆಗೆ ಶುರುವಾಯಿತು ಅಡುಗೆ ಪ್ರೋಗ್ರಾಮ್. ನಿಮಗೆಲ್ಲ ಗೊತ್ತಿದೆ, ಮತ್ತು ನಿನ್ನೆ ಎಲ್ಲ ಉಪವಾಸ ಮಾಡಿರ್ತೀವಲ್ವ, ಹಾಗಾಗಿ ಇವತ್ತು ಬೇರೆ ಹರಿವಾಸರ ಇದೆ ಅಂತ ನಾನು ಆಧ್ಯಾತ್ಮವಾಣಿಯಲ್ಲಿ ಹೇಳಿದ್ದೆ. ಹರಿವಾಸರದ ಸಮಯ ಮುಗಿಸ್ಕೊಂಡು ನಾವು ಊಟ ಮಾಡಬೇಕು, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡಿದೆ ಅಡುಗೆ. ಇವತ್ತು 7:30 7:45ಗೆ ಊಟ ಮಾಡಬೇಕಿತ್ತು, ಹಾಗಾಗಿ ನಿಧಾನಕ್ಕೆ ಮಾಡೋಣ ಅಂತ ಅರ್ಜೆಂಟ್ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ ಇವತ್ತು. ಮತ್ತು ಸಿಂಪಲ್ ಅಡುಗೆ ಮಾಡ್ತಾಯಿದ್ದೀನಿ. ಏನು ಅಡುಗೆ ಅಂತ ಕೇಳ್ಬೋದು ನೀವು. ಪಾಯಸ, ಚಿತ್ರಾನ್ನ ಆ ಥರದ್ದೇನೂ ಮಾಡಿಲ್ಲ ಇವತ್ತು. ಅನ್ನ, ತೊವ್ವೆ ಸಾರು ಮತ್ತು ಒಂದು different ಆಗಿರೋ ಮೊಸರು ಬಜ್ಜಿ ಮಾಡಿದ್ದೀನಿ. ಯಾವುದು ಅಂತ ನಿಮಗೆ ತೋರಿಸ್ತೀನಂತೆ ನೋಡಿರಿ. ಫಸ್ಟ್ ನಾನು ಅಕ್ಕಿ ಬೇಳೆ ಎಲ್ಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ಕುಕ್ಕರಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಸ್ಟವ್ ಹಚ್ಬಿಟ್ಟು ಸ್ವಲ್ಪ ನೀರು ಕುದೀತಾ ಇರುತ್ತಲ್ಲ, ಆವಾಗ ನಾವು ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಬಿಟ್ರೆ ಅಕ್ಕಿ ಬೇಳೆ ಬೇಗನೆ ಆಗುತ್ತೆ. ಯಾಕಂದರೆ ಕೆಳಗಡೆ ನೀರು ಕಾದಿರುತ್ತಲ್ಲ, ಹಾಗಾಗಿ ತುಂಬ ಬೇಗನೆ ಕುಕ್ಕರ್ ಕೂಗುತ್ತೆ. ನೋಡಿರಿ, ಈಗ ಅಕ್ಕಿ ತೊಳ್ಕೊಂಡೆ. ಚೆನ್ನಾಗಿ ಒಂದು 3-4 ಸಲ ಅಕ್ಕಿ ತೊಳಿಬೇಕು. ಆಮೇಲೆ ಮೆಜರ್ಮೆಂಟ್ ಮಾಡಿ ನೀರು ಹಾಕಿದ್ದೀನಿ. ಈಗ ಬೇಳೆನೂ ಸಹ ಒಂದೆರಡು ಸಲ ತೊಳ್ಕೊಂಡು ಇದಕ್ಕೆ ಒಂಚೂರು ಅರಿಶಿನ ಮತ್ತು ಎಣ್ಣೆ ಹಾಕಬೇಕು. ಬೇಳೆ ಬೇಗನೆ ಬೇಯಬೇಕು, ಚೆನ್ನಾಗಿ ಮೆತ್ತಗೆ ಬೇಯಬೇಕು ಅಂದರೆ ಎಣ್ಣೆ ಅರಿಶಿನ ಹಾಕಲೇಬೇಕು. ಇದು ಶಾಸ್ತ್ರದ ಪ್ರಕಾರನೂ ಹೌದು. ಎಣ್ಣೆ ಅರಿಶಿನ ಹಾಕದೆ ಬೇಳೆ ಬೇಯಿಸಬಾರ್ದು ಅಂತ ಹೇಳ್ತಾರೆ. ಮತ್ತು ಬೇಳೆ ಸಹ ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನೋಡಿರಿ, ಈಗ ನೀರು ಚೆನ್ನಾಗಿ ಮರಳ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆಯಲ್ಲ. ಹೀಗೆ ನೀರು ಕುದಿಯೋಕೆ ಇಟ್ಬಿಟ್ಟು ನಾವು ಕುಕ್ಕರ್ಗೆಲ್ಲ ಜೋಡಿಸ್ಕೊಂಡ್ರೆ ಅಷ್ಟೊತ್ತಿಗೆ ನೀರು ಕಾದಿರುತ್ತಲ್ಲ, ತುಂಬ ಬೇಗನೆ ಆಗುತ್ತೆ ಕುಕ್ಕರ್. ನೋಡಿರಿ, ಈ ಥರ ಮೇಲೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಇಟ್ಟಿದ್ದೀನಿ. ಯಾಕೆ ಅಂದರೆ ಇದು ಗಂಜಿ ಮಾಡ್ತೀನಿ ಇವತ್ತು, ಕಾಯಿ ಗಂಜಿ. ಹಾಗಾಗಿ ಸ್ವಲ್ಪ ಮೆತ್ತಗಿರಬೇಕು ಅದು ಅನ್ನ, ಕಾಳು ಕಾಳಾಗಿ ಉದುರುದ್ರಾಗಿದ್ದರೆ ಚೆನ್ನಾಗಿರೋದಿಲ್ಲ ಗಂಜಿ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ನೀರು ಇಟ್ಬಿಟ್ಟು ಅನ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸೊಪ್ಪೆಲ್ಲ ತೊಳ್ಕೊಂಡ್ಬಿಟ್ಟು ನಾನಿಲ್ಲಿ ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ದ್ವಾದಶಿ ನಮ್ಮ ಮನೆಯಲ್ಲಿ ತೊವ್ವೆ ಆಗಲೇಬೇಕು, ಕಂಪಲ್ಸರಿ ಅಂತ ಹೇಳ್ತೀನಿ. ಹಾಗಾಗಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ಬಾಳೆ ದಿಂಡಿನ ಬಜ್ಜಿ ಮಾಡ್ತಾಯಿದ್ದೀನಿ ಇವತ್ತು. ಮೊನ್ನೆ ತೊಗೊಂಡು ಬಂದಿದ್ವಿ, ತುಂಬ ಚೆನ್ನಾಗಿದೆ, ಎಳೇದಿದೆ. ಹೀಗೆ ಮೇಲಿಂದ ಒಂದು ಲೇಯರ್ ನಮಗೆ ತೆಕ್ಕೊಂಬಿಡಬೇಕು. ನೋಡಿರಿ, ಹಿಂಗೆ ತೆಗಿತಾ ಇದ್ದರೆ ತಾನಾಗಿಯೇ ಬಂದುಬಿಡುತ್ತೆ. ಒಳಗಡೆ ದಿಂಡು ಇರುತ್ತೆ, ಗೊತ್ತಾಗುತ್ತಾಗಲೇ ನಮಗೆ ದಿಂಡು ಎಷ್ಟಿದೆ ಅಂತ. ಹೀಗೆ ಕಟ್ ಮಾಡಿಕೊಂಡ್ರೆ ನಾರು ಬರುತ್ತೆ. ಇದು ಮುಖ್ಯವಾಗಿ ನಾವು ಬಾಳೆ ದಿಂಡಲ್ಲಿ ತೆಗಿಬೇಕು. ನಾರು ಸಮೇತ ಯಾವತ್ತೂ ನಾವು ಬಾಳೆ ದಿಂಡನ್ನು ತಿನ್ನಬಾರ್ದು. ಹಾಗಾಗಿ ಇದನ್ನು ಈ ಥರ ರೌಂಡ್ ರೌಂಡಾಗಿ ಬಿಲ್ಲೆ ಬಿಲ್ಲೆ ಥರ ಹೆಚ್ಕೊಂಡು ಬಿಡ್ತೀನಿ. ಆಮೇಲೆ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕೆಲವರು ಬಾಳೆ ದಿಂಡನ್ನು ಬೇಯಿಸ್ಬಿಟ್ಟು ಪಲ್ಯ ಬಜ್ಜಿ ಎಲ್ಲ ಮಾಡ್ತಾರೆ. ಪಲ್ಯ ಮಾಡೋವಾಗ ಒಗ್ಗರಣೆಗೆ ಹಾಕಿ ಬೇಯಿಸ್ಕೋಬೋದು. ನನ್ನ ಕೇಳಿದ್ರೆ ಸ್ನೇಹಿತರೆ, ಬಜ್ಜಿಗೇನು ಅಷ್ಟು ಬೇಯಿಸೋ ಅವಶ್ಯಕತೆ ಇಲ್ಲ. ಯಾಕಂದರೆ ತುಂಬ ಎಳೆಯದಿರುತ್ತೆ ಬಾಳೆ ದಿಂಡು, ಹಾಗಾಗಿ ಎಳೆದು ನೋಡಿ ತೊಗೋಬೇಕು.
ಬೇಯಿಸೋ ಅವಶ್ಯಕತೆ ಇಲ್ಲ, ಅದು ಹಸಿದಾಗಿ ತಿಂದ್ರೇ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಹೀಟ್ ಬಾಡಿಗೆ ಆದರೂ ಸಹ ಕಿಡ್ನಿ ಸ್ಟೋನ್ಸು ಅದೆಲ್ಲ ಕರಗಿಸುತ್ತೆ, ಅಷ್ಟು ಶಕ್ತಿ ಈ ಬಾಳೆ ದಿಂಡಿಗಿದೆ. ಆವಾಗವಾಗ ನಾವು ವಾರಕ್ಕೊಂದು ಸಲ ಅಥವಾ 15 ದಿನಕ್ಕೆ ಒಂದು ಸಲನಾದರೂ ಬಾಳೆ ದಿಂಡನ್ನು ತಿನ್ನಬೇಕು ಅಂತ ಹೇಳ್ತಾರೆ, ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಫೈಬರ್ನ ಅಂಶ ತುಂಬ ರಿಚ್ಚಾಗಿರುತ್ತೆ ಇದರಲ್ಲಿ, ಹಾಗಾಗಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಮಗೆ ಆವಾಗವಾಗ ದೇಹಕ್ಕೆ ಫೈಬರ್ನ ಅಂಶ ಬೇಕಾಗುತ್ತೆ, ನಾರಿನ ಅಂಶ ಅಂತೀವಲ್ವ, ಹಾಗಾಗಿ ತಿನ್ನಬೇಕು ಸ್ನೇಹಿತರೆ, ತುಂಬ ಒಳ್ಳೆಯದು. ಇದು ಹಸಿದಾಗಿಯೇ ತಿನ್ನಬೇಕು, ತುಂಬ ರುಚಿ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಬಾಳೆ ದಿಂಡೇನು ಎಲ್ಲ ಕಡೆಯೂ ಸಿಗುತ್ತೆ. ಈಗ ಬಾಳೆ ಹಣ್ಣು ಆ ಥರ ಮಾರ್ತಾ ಇರ್ತಾರಲ್ವ, ಈ ತರಕಾರಿ ಮಾರೋರು ಸಹ ಇಟ್ಕೊಂಡಿರ್ತಾರೆ ಅವಾಗವಾಗ. ನೀವು ತಂದ್ಕೊಂಡು ಮಾಡಿಕೊಳ್ರಿ. ಈ ಥರ ಸಣ್ಣದಾಗಿ ಹೆಚ್ಕೋಬೇಕು ನೋಡಿರಿ, ಎಷ್ಟು ಮೆತ್ತಗಿರುತ್ತೆ ಅಂದರೆ ಒಳಗಿರೋ ದಿಂಡು ನಿಮಗೆ ಗೊತ್ತಾಗ್ತಾ ಇರುತ್ತೆ, ಹೆಚ್ಚ್ತಾ ಇದ್ರೇ ತುಂಬ ನೀಟಾಗಿ ಕಟ್ಟಾಗುತ್ತೆ. ಹೀಗೆ ನಾರಂತೂ ತೆಗಿಲೇಬೇಕು, ಮರೀದೇನೆ ನಾರು ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೋಡಿರಿ, ಹೀಗೆ ನೀಟಾಗಿ ನಾರೆಲ್ಲ ತೆಕ್ಕೊಂಡು ನಾನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮೊನ್ನೆ ಒಂದು ಸಲ ಮಾಡಿದ್ದೆ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಉಳಿದಿತ್ತಿದು, ಹಾಗಾಗಿ ಇವತ್ತು ಮುಗಿಸ್ಬಿಡೋಣ ಮಾಡಿಬಿಟ್ಟು ಅಂತ. ತುಂಬ ದಿನ ಇಟ್ಟರೂ ಬಲ್ತಂಗೆ ಆಗಿಬಿಡುತ್ತೆ ಅದು, ಎಳೆದಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಬೇಯಿಸೋದಕ್ಕೆ ಹೋಗೋದಿಲ್ಲ, ಹಾಗೇ ಮೊಸರು ಹಾಕಿ ಕಲಸಿ ಕಾಯಿ ತುರಿ ಹಾಕಿ ಉಪ್ಪು ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ತುಂಬ ರುಚಿ ಇರುತ್ತೆ. ಹಾಗೇ ತಿನ್ಬೋದು ಬರೀ ಬಾಯಿಂದನೇ, ಅಷ್ಟು ರುಚಿ ಇರುತ್ತೆ. ನೋಡಿರಿ, ಯಾರ್ಯಾರಿಗೆಲ್ಲ ಕಿಡ್ನಿ ಸ್ಟೋನ್ಸ್ ಇದೆಯೋ ಅಂಥವರು ಬಾಳೆ ದಿಂಡನ್ನು ಆಗಾಗ್ಗೆ ಬಳಸ್ತಾ ಇರಿ, ಕರಗೋಗುತ್ತೆ ಒಳಗಡೆನೆ ಅಂತ ಹೇಳ್ತಾರೆ. ನೋಡಿರಿ, ಹೀಗೆ ನೀಟಾಗಿ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮಗೆ, ದ್ವಾದಶಿ ಅಡುಗೆಯಲ್ಲಿ ಸ್ವಲ್ಪ ಬಜ್ಜಿ, ಮೊಸರು ಬಜ್ಜಿ ಅಥವಾ ಚಟ್ನಿ ಏನಾದರೂ ಮಾಡ್ತಾ ಇರಬೇಕು. ಅದರಲ್ಲೂ ಸ್ವಲ್ಪ ಬಜ್ಜಿಗಳು ತಿನ್ನೋದು ತುಂಬ ಒಳ್ಳೆಯದು, ಯಾಕಂದರೆ ಸಪ್ಪಗಿರುತ್ತಲ್ವ. ಮೊದಲನೇದಾಗಿ ಮೊದಲನ್ನಕ್ಕೆ ಖಾರ ತಿನ್ನೋ ಬದಲಾಗಿ ಒಂದು ಸ್ವಲ್ಪ ಸಪ್ಪಿನದು ಏನಾದರೂ ತಿನ್ನಬೇಕು. ನೋಡಿರಿ, ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಮೊಸರು ಹಾಕ್ತಾಯಿದ್ದೀನಿ. ಹೀಗೆ ಮೊಸರು ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಆಮೇಲೆ ಕಾಯಿ ತುರಿ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ತುಂಬ ರುಚಿಯಾದಂತಹ ಬಾಳೆ ದಿಂಡಿನ ಮೊಸರು ಬಜ್ಜಿ ಅಥವಾ ರಾಯ್ತ ಏನಾದರೂ ಹೇಳ್ಬೋದು, ರೆಡಿ ಆಗುತ್ತೆ. ನೋಡಿರಿ, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತಲ್ವ. ನನಗೆ ಸ್ವಲ್ಪ ಮೊಸರಿನ ಐಟಮ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನು ಅವಲಕ್ಕಿಗಾಗಲಿ ಉಪ್ಪಿಟ್ಟಿಗಾಗಲಿ ಮೊಸರು ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ ನನಗೆ. ಹಾಗಾಗಿ ಈ ರಾಯ್ತಗಳು ಬಜ್ಜಿಗಳು ಅಂದರೆ ತುಂಬ ಇಷ್ಟ. ನೋಡಿರಿ, ಇದಕ್ಕೀಗ ಒಗ್ಗರಣೆ ಕೊಟ್ಟಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡೋದಷ್ಟೇ, ಖಾರ ಏನೂ ಹಾಕೋದು ಬೇಡ ಇದಕ್ಕೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಾಯಿ ತುರಿ ಹಾಕಿ ಕಲಿಸ್ಕೊಂಬಿಟ್ರೆ ಬಾಳೆ ದಿಂಡಿನ ರಾಯ್ತ ರೆಡಿ ಆಗುತ್ತೆ. ನೋಡಿರಿ, ಇವತ್ತು ನಾನು ತಿಂಡಿಗೆ ಪಡ್ಡು ಮಾಡ್ತಾಯಿದ್ದೀನಿ. ಇದರ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಂತೆ. ರಾತ್ರಿನೇ ನೆನೆ ಹಾಕಿದ್ದೆ ಅಕ್ಕಿ ಉದ್ದಿನಬೇಳೆ ಎಲ್ಲ ಕ್ರಿಸ್ಪಾಗಿ ಕೆಂಪಗೆ ತುಂಬ ಚೆನ್ನಾಗಿ ರುಚಿಯಾಗಿ ಪಡ್ಡುಗಳನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ನೋಡಿರಿ, ಈಗ ಹಸಿಮೆಣ್ಸಿನ್ಕಾಯಿ ಹೆಚ್ಕೊತಾ ಇದ್ದೀನಿ ಮತ್ತು ಸೊಪ್ಪು ಸಹ ಚೆನ್ನಾಗಿ ತೊಳ್ಕೊಂಡಿದ್ದೆ, ದಂಟಿನ ಸೊಪ್ಪು, ಅದನ್ನು ಹೆಚ್ಚ್ತಾ ಇದ್ದೀನಿ. ಸೊಪ್ಪಿನ ತೊವ್ವೆ ಅಂತೂ ಇರಲೇಬೇಕು ಸ್ನೇಹಿತರೆ. ಒಂದು ದಿನ ತಿಂದಿಲ್ಲ ಅಂದರೆ ನೆಕ್ಸ್ಟ್ ಡೇ ನಮಗೆ ಸೊಪ್ಪಿನ ತೊವ್ವೆ ಬೇಕೇ ಬೇಕು. ಅಷ್ಟು ಇಷ್ಟ ನಮಗೆ, ಎಲ್ಲರಿಗೂ ಅಷ್ಟೇ ಮನೆಯಲ್ಲಿ ತೊವ್ವೆ ಇರಲೇಬೇಕು. ಹುಳಿ ಅಷ್ಟೊಂದು ಇಷ್ಟಪಡಲ್ಲ ನಾವು, ಅಂದರೆ ದಿನನಿತ್ಯ ಸೊಪ್ಪಿನ ತೊವ್ವೆ ಮಾಡೋದು ಬೇಜಾರಲ್ವ, ಅದಕ್ಕಾಗಿ ಯಾವತ್ತಾದರೂ ನಾನು ತರಕಾರಿ ಹಾಕಿ ಹುಳಿಗಳನ್ನು ಮಾಡ್ತಾಯಿರ್ತೀನಿ, ಹಾಗೆ ಸೊಪ್ಪಿನ ತೊವ್ವೆನೂ ಮಾಡ್ತಾಯಿರ್ತೀನಿ. ನೋಡಿರಿ, ಸಣ್ಣದಾಗಿ ನೀಟಾಗಿ ಸೊಪ್ಪೆಲ್ಲ ಹೆಚ್ಕೊಂಡ್ಬಿಟ್ಟೆ. ಈಗ ಬಾಣಲಿ ಇಟ್ಕೊಂಡು ಫಸ್ಟ್ಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು ಹಾಕಿಬಿಟ್ಟು ಒಗ್ಗರಣೆ ಮಾಡಿಬಿಡ್ತೀನಿ. ಇದನ್ನೊಂಚೂರು ಸಾರಿಗೆ ಕೊಟ್ಬಿಟ್ಟು, ಸಾರಿನ ಪಾತ್ರೆ ತೆಕ್ಕೊಂಡಿರ್ತೀನಲ್ವ, ಅದಕ್ಕೆ ಮುಂಚೆನೇ ಒಗ್ಗರಣೆ ಕೊಟ್ಬಿಡ್ತೀನಿ. ಈಗ ಇದಕ್ಕೆ ಹೆಚ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಸೊಪ್ಪು. ಇವತ್ತು ನಾನು ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಅನ್ಕೋಬೋದು ಇವ್ರು ಯಾವಾಗಲೂ ಪೇಸ್ಟ್ ಮಾಡಿ ಹಾಕ್ತಾರೆ ಅಂತ. ಇವತ್ತು ಹಾಕಲಿಲ್ಲ ಸ್ನೇಹಿತರೆ, ಯಾಕೋ ಸ್ವಲ್ಪ ಇವತ್ತು ನನಗೆ ಅಡುಗೆ ಮಾಡೋಂತಹ ಮೂಡ್ ಇರಲಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಲೇಟಾಗೂ ಊಟ ಮಾಡಬೇಕಿತ್ತು, ಅದೊಂದು ಕಾರಣ ಇರ್ಬೋದು, ಯಾಕೋ ಗೊತ್ತಿಲ್ಲ. ಒಂದೊಂದು ಸಲ ಹಂಗೆ ಅನಿಸುತ್ತೆ, ಸಾಕಾಯ್ತಪ್ಪ ಅಂತ ಬೇಜಾರಾಗುತ್ತಲ್ವ ದಿನನಿತ್ಯ ಅಡುಗೆ ಮಾಡಿ ಮಾಡಿ. ಇವತ್ತು ಯಾಕೋ ಒಂಥರ ಮೂಡಿರಲಿಲ್ಲ, ಸರಿ ಅಂತ ಹಾಗೆ ಹೆಚ್ಚಿಬಿಟ್ಟೆ ಹಾಕ್ಬಿಟ್ಟೆ. ಒಂದು ಹೊತ್ತಿಗಲ್ವ, ಸಂಜೆ ತಿಂಡಿ ಮಾಡ್ಕೊತೀವಿ ಹೆಂಗೂ ಅಂತ. ಈಗ ನೋಡಿರಿ, ಈ ಕಡೆ ಗಂಜಿಗೆ ಇಟ್ಟಿದ್ದೀನಿ, ಕಾಯಿ ಗಂಜಿಗೆ. ನಾನು ಹೇಳಿದ್ನಲ್ಲ, ಸ್ವಲ್ಪ ನೀರು ಜಾಸ್ತಿ ಹಾಕಿ ಒಂದು ಅನ್ನ ಮಾಡ್ಕೊಂಡಿದ್ದೆ, ಮೇಲೆ ಇಟ್ಕೊಂಡಿದ್ದೆ ಕುಕ್ಕರಲ್ಲಿ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ನೀರು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ಬಿಟ್ರೆ ನಮಗೆ ಗಂಜಿಗೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಗಂಜಿ ಮಾಡಬೇಕು ಅಂದರೆ ಮೆತ್ತಗಿರಬೇಕು ಅನ್ನ. ಹಾಗಾಗಿ ನೋಡಿರಿ, ಇವತ್ತು ಕಾಯಿ ಗಂಜಿ ಮಾತ್ರ ತುಂಬ ರುಚಿಯಾಗಿತ್ತು ಸ್ನೇಹಿತರೆ, ತುಂಬ ಟೇಸ್ಟಿಯಾಗಿತ್ತು. ನೋಡಿರಿ, ಈಗ ಕಾಯಿ ತುರಿ ರುಬ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕುದಿ ಬರಬೇಕಿದು. ಈಗ ಈ ಕಡೆ ಬೇಳೆ ಎಲ್ಲ ನೀಟಾಗಿ ಕಟ್ಟು ತೆಕ್ಕೊಂಡ್ಬಿಟ್ಟು ಸಾರಿಗೆ ಮಿಕ್ಕಿದ ಬೇಳೆ ಎಲ್ಲ ತವೆಗೆ ಹಾಕಿದ್ದೀನಿ. ಅದೊಂದು ರೌಂಡ್ ಕುದೀಲಿ, ಆಮೇಲೆ ನೀಟಾಗಿ ಕಡ್ದು ಬಿಡ್ತೀನಿ. ನಿಮಗೆ ಗೊತ್ತಲ್ವ, ಕಡಿತೀನಿ ನಾನು ಯಾವಾಗಲೂ ತವೆ ಮಾಡೋವಾಗ, ಯಾಕಂದರೆ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬೇಳೆನೂ ಅಷ್ಟೇ ಕಾಳು ಕಾಳಾಗಿ ಬೇರೆ ಬೇರೆಯಾಗಿ ಇರೋದಿಲ್ಲ, ಸೊಪ್ಪು ಬೇಳೆ ಎಲ್ಲನೂ ಹೊಂದ್ಕೊಂಡ್ಬಿಡಬೇಕು. ಹಾಗೆ ಕಡಿದ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನೋಡಿರಿ, ಈಗ ಚೆನ್ನಾಗಿ ಕುದೀತಾ ಇದೆ ಗಂಜಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ತುಪ್ಪದಲ್ಲಿ ಜೀರಿಗೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಿದ್ದರೆ ಹಾಕೋಬೋದು. ಬರೀ ಜೀರಿಗೆ ಒಗ್ಗರಣೆ ಕೊಟ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಉಪವಾಸ ಮಾಡಿದ ಮಾರನೇ ದಿವಸ ಈ ಥರ ಗಂಜಿ ತಿನ್ನೋದು ಮತ್ತು ಹೆಸರುಬೇಳೆ ಪಾಯಸ ಇದನ್ನೆಲ್ಲ ತೊಗೊಳ್ಳೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಈಗ ನೋಡಿರಿ, ತುಪ್ಪ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ಸಿಡಿತಾ ಇದೆ ಅನ್ನೋವಾಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಬಿಟ್ರೆ, ಇದನ್ನು ಗಂಜಿಗೆ ಹಾಕಿಬಿಟ್ರೆ ಗಂಜಿ ರೆಡಿ ಆಗುತ್ತೆ.
ಈಗ ಈ ಕಡೆ ತೊವ್ವೆ ಸಹ ಕುದೀತಾ ಇದೆ ಅಲ್ವಾ, ಈಗ ಸಾರಿಂದ ಇಟ್ಕೊಂಡಿದ್ದೀನಿ ನೋಡಿರಿ. ಗಂಜಿ ಎಷ್ಟು ಚೆನ್ನಾಗಾಗಿದೆ, ತುಂಬ ರುಚಿಯಾಗಿತ್ತು. ಈಗ ಇನ್ನೊಂದು ಸಲ ಕಡ್ದ್ಬಿಟ್ಟು ತೊವ್ವೆನ ನೋಡಿರಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಒಂದೊಂದು ಸಲ ಬೇಳೆ ಬೆಂದಿರೋದಿಲ್ಲ, ಆವಾಗ ಈ ಥರ ಬೇಯಿಸ್ಕೊಂಡ್ರೆ ತೊವ್ವೆನೂ ತುಂಬ ಚೆನ್ನಾಗಾಗುತ್ತೆ. ಈಗ ಸಾರಿಗೆ ಸ್ವಲ್ಪ ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ತೊವ್ವೆಗೂ ಅಷ್ಟೇ ಹುಳಿ ಪುಡಿ ಹಾಕ್ತಾಯಿದ್ದೀನಿ. ಸಾರಿನ ಪುಡಿ ಅಂತೂ ತುಂಬ ಚೆನ್ನಾಗಾಗಿದೆ ಈ ಸಲ. ಮೊನ್ನೆ ಗೌರಿ ಹಬ್ಬದ ದಿನ ಮಾಡಿಕೊಂಡೆ ಅಲ್ಲ, ಸಾರಿನ ಪುಡಿ ಕುಟ್ಕೊಂಡೆ ಹುರ್ಕೊಂಡು, ಎಷ್ಟು ಟೇಸ್ಟ್ ಆಗಿದೆ ಅಂದರೆ ಸ್ನೇಹಿತರೆ, ಸುಮ್ಮನೆ ನಾವು ಯಾವಾಗಲೂ ಸ್ವಲ್ಪ ಮಾಡ್ಕೋಬೇಕು ಅಂತ ಮಾಡಿರ್ತೀವಲ್ವ, ಅವಾಗೇ ತುಂಬ ರುಚಿಯಾಗಿರುತ್ತೆ. ನಾವು ಇಂಟ್ರೆಸ್ಟ್ ಕೊಟ್ಬಿಟ್ಟು ಮಾಡಬೇಕು ಅಂತ ಮಾಡಿದಾಗ ಅಷ್ಟೊಂದು ಚೆನ್ನಾಗಾಗಿರೋದಿಲ್ಲ. ಹಾಗಾಗಿದೆ ಈ ಸಲ. ಸಾರಿನ ಪುಡಿ ಮಾತ್ರ ತುಂಬ ಸಖತ್ತಾಗಿದೆ. ಅದು ಹೇಗೆ ನಾನು ಮೆಜರ್ಮೆಂಟ್ ಮಾಡಿ ತೊಗೊಂಡಿಲ್ಲ, ಸುಮ್ಮನೆ ಹಾಗೆ ಅಂದಾಜು ಮೇಲೆ ಒಂದು ಬಟ್ಲಲ್ಲಿ ಎಲ್ಲ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೆ. ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಂತ್ಯಕಾಳು, ಧನಿಯಾ, ಹೀಗೆ ಮೆಣಸು ಎಲ್ಲನೂ ಒಂದು ಬಟ್ಲಲ್ಲಿ ಚೂರು ಚೂರು ನನಗೆ ಎಷ್ಟು ತೋಚುತ್ತೋ ಅಷ್ಟಷ್ಟು ಹಾಕಿ ಇಟ್ಕೊಂಡಿದ್ದೆ. ಅದನ್ನೇ ಹುರಿದು ಸಾರಿನ ಪುಡಿ ಮಾಡಿದ್ದು. ಎಷ್ಟು ಚೆನ್ನಾಗಾಗಿದೆ ಅಂದರೆ ನನಗೀಗ ಅನಿಸ್ತಾ ಇದೆ ಎಷ್ಟೆಷ್ಟು ಹಾಕ್ಕೊಂಡಿದ್ದೆ ನಾನು, ಎಷ್ಟು ಚೆನ್ನಾಗಾಗಿದೆ ಅಂತ ಅನಿಸ್ತಾ ಇರುತ್ತೆ ನನಗೇನೆ. ಈಗ ನೋಡಿರಿ, ಸಾರಿಗೆ ಬೆಲ್ಲ, ಹುಣಸೆ ಹಣ್ಣು ಹಾಕಿದ್ದೀನಿ. ತೊವ್ವೆ ಸಹ ಕುದೀತಾ ಇದೆ, ಅದಕ್ಕೂ ಎಲ್ಲ ಹಾಕಿದೆ, ಹುಣಸೆ ಹಣ್ಣು, ಉಪ್ಪು ಎಲ್ಲ. ಈಗ ಸಾರು ಸಹ ರೆಡಿ ಆಗ್ತಾ ಇದೆ. ಇವತ್ತಿನ ಸಿಂಪಲ್ ಅಡುಗೆ ಸ್ನೇಹಿತರೆ, ಬಾಳೆ ದಿಂಡಿನ ರಾಯ್ತ, ಮೊಸರು ಬಜ್ಜಿ ಮತ್ತು ಗಂಜಿ, ಕಾಯಿ ಗಂಜಿ, ದಂಟಿನ ಸೊಪ್ಪಿನ ತೊವ್ವೆ ಮತ್ತು ಘಮ ಘಮ ಅನ್ನುವಂಥ ಸಾರು. ಇವತ್ತಿನ ದ್ವಾದಶಿ ಅಡುಗೆ ಸಿಂಪಲ್ಲಾಗಿ ಇಷ್ಟೇ ಮಾಡಿದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ. ಇವೆಲ್ಲ ಏನು ಅಡುಗೆ ಮಾಡಿದ್ರಿ ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.